Guys, welcome back with another videos. ಅನ್ನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಸೀಸನ್ 12ಗೆ ಸಂಬಂಧಪಟ್ಟಾಗ ಒಂದಿಷ್ಟು ಲೈವ್ ಅಪ್ಡೇಟ್ಗಳು ಸಿಕ್ಕಿದೆ, ಒಂದಾಗಿ ನೋಡ್ತಾ ಹೋಗೋಣ. ಈ ವಾರದ ಕ್ಯಾಪ್ಟನ್ ಯಾರು, ಉತ್ತಮ ಯಾರು ಸಿಕ್ಕಿದೆ, ಕಳಪೆ ಯಾರು ಸಿಕ್ಕಿದೆ ಎಲ್ಲ ಕೂಡ ನೋಡೋಣ, ಓಕೆನಾ? ಕ್ಯಾಪ್ಟನ್ ಅಂತ ವಿಷಯಕ್ಕೆ ಬಂದರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬೆಳಗ್ಗೆ ಪ್ರೋಮೋದಲ್ಲಿ ಗೊತ್ತಾಗುತ್ತೆ ಇಬ್ಬರು ಈ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಇದ್ದರು ಅಂತ. ಒಂದು ಅಭಿ, ಇನ್ನೊಂದು ಅಶ್ವಿನಿ ಗೌಡ. ಆ್ಯಂಡ್ ಅಲ್ಲೇ ಕ್ಲಿಯರಾಗಿ ನಾನು ಹೇಳಿದ್ದೆ ಕ್ಯಾಪ್ಟನ್ ಆಗಿರುವಂಥ ಸಾಧ್ಯತೆ ಅಭಿ ಅವ್ರದ್ದು ಜಾಸ್ತಿ ಇದೆ ಅಂತ. ಆ್ಯಂಡ್ ಲೈವಲ್ಲೂ ಕೂಡ ನೋಡಿದ ಹಾಗೆ ಮತ್ತು ಎರಡನೇ ಪ್ರೋಮೋದಲ್ಲಂತೂ ಆಲ್ಮೋಸ್ಟ್ ಕನ್ಫರ್ಮ್ ಆಗಿಬಿಡ್ತು ಅಭಿ ಅವರೇ ಕ್ಯಾಪ್ಟನ್ ಅಂತ. ಆ್ಯಂಡ್ ಲೈವ್ ನೋಡಿದ್ರಿಗಂತೂ ಆಲ್ಮೋಸ್ಟ್ ಕನ್ಫರ್ಮ್ ಆಗಿರುತ್ತೆ, ಆಲ್ಮೋಸ್ಟ್ ಎಲ್ಲ ಫುಲ್ ಕನ್ಫರ್ಮ್ ಆಗೋಗಿರುತ್ತೆ ಅಭಿ ಅವ್ರು ಕ್ಯಾಪ್ಟನ್ ಆಗಿದ್ದಾರೆ. ಆ್ಯಂಡ್ ಒಳ್ಳೇದಾಗಲಿ. ಬಟ್ ಏನಪ್ಪ ಅಂದರೆ ಈ ವಾರ ಅವ್ರು ಉಳ್ಕೊಂಡ್ರೆ ಮುಂದಿನ ವಾರ ಆರಾಮಾಗಿ ಸೇವ್ ಆಗ್ತಾರೆ, ಅದು ಮುಂದಿನ ವಾರ ಕೊಟ್ಟೋಗ್ತಾರೆ. ಒಂದು ಒಳ್ಳೆ ಚಾನ್ಸ್ ಇದೆ. ಸೊ ಅವ್ರ ಆಟನ ಒಂದು ಸ್ವಲ್ಪ ಮೇಗಡೆ ತೊಗೊಂಡು ಹೋಗೋದಕ್ಕೆ ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಆ್ಯಂಡ್ ಅಶ್ವಿನಿ ಗೌಡವರು ಸೋತಿದ್ದಾರೆ, ಅದಕ್ಕೆ ಮೇನ್ ಕಾರಣ ಗಿಲ್ಲಿಯವರೇ ಆಗಿರ್ತಾರೆ ಅಂತ ಅನಿಸುತ್ತೆ ಡಿಸ್ಟರ್ಬ್ ಮಾಡೋದ್ರಲ್ಲಿ. ನೋಡೋಣ ಏನಾಗಿರುತ್ತೆ ಏನು ಕತೆ ಅಂತ, ಓಕೆನಾ? ಇದಾದಮೇಲೆ ಉತ್ತಮ ಸೂರಜ್ ಅವ್ರಿಗೆ ಸಿಕ್ಕಿದೆ ಅಂತ ಅನಿಸಿದೆ. ಯಾಕಂದರೆ ಅಲ್ಲಿ ತುಂಬ ಜನ ಮಾತಾಡಿದಂಥದ್ದು ಮತ್ತು ಜಾಸ್ತಿ ನೇಮ್ ಬಂದಿದ್ದಂಥದ್ದೇ ಸೂರಜ್ ಬಗ್ಗೆ, ಓಕೆನಾ? ಆ್ಯಂಡ್ ಇವಾಗ ತುಂಬ ಜನ ಕಮೆಂಟ್ಸ್ಗಳು ಕೂಡ ನೋಡ್ತಿದ್ದೆ, ಲೈವ್ ಅಪ್ಡೇಟ್ ಕೊಟ್ಟಿರೋದ್ರಲ್ಲಿ ಟ್ವಿಟರ್ಲೆಲ್ಲ ತುಂಬ ಕಮೆಂಟ್ಸ್ಗಳು ನೋಡ್ತಾ ಇದ್ದೆ. ಸೂರಜ್ಗೆ ಯಾಕೆ, ಸೂರಜ್ಗೆ ಅಯ್ಯೋ ಅವ್ನು 2 ಮ್ಯಾಚ್ ಸೋಲ್ಸಿದ್ದಾನೆ ಹಾಗೆ ಹೀಗೆ ಅನ್ನೋದೆಲ್ಲ ಬರ್ತಾ ಇದೆ. ಬಟ್ ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ನಾವು ನೋಡಿದ ಹಾಗೆ ಅವರು ನೋಡ್ಬೇಕನ್ನೋದು ಏನೂ ಇಲ್ಲ. ಅವರು ಕನ್ಸಿಡರ್ ಮಾಡುವಂಥ ವಿಷಯಗಳೇ ಬೇರೆ. ಇವೆಲ್ಲ ಕೂಡ ತುಂಬ ಜನ ಇಲ್ಲಿರುವಂಥ ಸ್ಪರ್ಧೆಗಳು ಯಾವುದೋ ಒಂದು ನೇಮ್ನ ತಗೊಂಡ್ರು ಅಂದಷ್ಟಕ್ಕೆ ಅವ್ರ ಬಗ್ಗೆ ಬೇರೆ ಬೇರೆ ಒಪಿನಿಯನ್ಗಳನ್ನ, ನೆರೇಟಿವ್ಗಳನ್ನ ಸೆಟ್ ಮಾಡಿ ಅವ್ರ ಬಗ್ಗೆ ನೆಗೆಟಿವ್ ಮಾಡೋದನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಬಟ್ ನೀವು ಅರ್ಥ ಮಾಡ್ಕೋಬೇಕಾದ್ರೆ ಒಂದು ವಿಷಯ ಏನಪ್ಪ ಅಂದರೆ, ಅವ್ರು ಉತ್ತಮ ಕೊಟ್ರಲ್ವಾ, ಯಾವ ಕಾರಣದಿಂದ ಕೊಟ್ಟಿದ್ದಾರೆ ಆ್ಯಂಡ್ ಅವ್ರಿಗೆ ಈ ಥರ ಅನಿಸಿದ್ಯಾ ಅಂತ ನೀವು ನೋಡಬೇಕಾಗತ್ತೆ. ನಮ್ಗೆ ಅನಿಸ್ದಂಗೆ ಅವ್ರಿಗೂ ಅನ್ಸ್ಬೇಕಂತ ಏನಿಲ್ಲ. ಇವಾಗ ನನ್ನ ಕಮೆಂಟ್ ಸೆಕ್ಷನ್ ನಿಮ್ಮನ್ನೇ ಕೇಳ್ತೀನಿ, ಈ ವಾರದ ಉತ್ತಮ ಯಾರಿಗಾಗಬೇಕು, ಯಾರಿಗೆ ಸಿಗಬೇಕು, ಕಳಪೆ ಯಾರಿಗೆ ಸಿಗಬೇಕು, ಆ್ಯಂಡ್ ಜೊತೆಗೆ ಕ್ಯಾಪ್ಟನ್ ಯಾರಾಗಬೇಕು ಅಂತಂದರೆ ಎಲ್ಲರದು ಸೇಮ್ ಬರುತ್ತಾ? ಚಾನ್ಸೇ ಇಲ್ಲ. ಯಾಕೆ ಸೇಮ್ ಬರಲ್ಲ ಅಂದರೆ ಎಲ್ಲರೂ ಒಂದೇ ರೀತಿ ನೋಡ್ತಾ ಇರಲ್ಲ. ಇಲ್ಲಿ ಯಾರೋ ಒಬ್ರಿಗೆ ಒಬ್ರು ಇಷ್ಟ ಆದರು ಅಂದರೆ ಇನ್ನೊಬ್ರಿಗೆ ಅವರೇ ಕಷ್ಟ ಆಗ್ತಿರ್ತಾರೆ. ಯಾಕೆ ಅಂದರೆ ನಾವು ನೋಡೋ ರೀತಿ ಮೇಲೆ ಅದು ಡಿಪೆಂಡ್ ಆಗುವಂಥದ್ದು. ಸೊ ಅದೇ ರೀತಿ ಕೂಡ ಬಿಗ್ ಬಾಸ್ ಮೇಲೂ ಕೂಡ ಅಷ್ಟೇ. ನೀವು ಅಲ್ಲಿ ನೋಡಬೇಕಿರೋದು ಏನಪ್ಪ ಅಂದರೆ ಯಾವುದೇ ವಿಷಯ ಆಗ್ಬೋದು, ನಾಮಿನೇಷನ್ ಆಗ್ಬೋದು, ಒಂದು ಕಳಪೆ ಅನ್ನೋದು ಕೊಡೋದ್ರಾಗ್ಬೋದು, ಅಥವಾ ಒಂದು ಉತ್ತಮ ಕೊಡೋದ್ರಲ್ಲಾಗ್ಬೋದು, ಅಥವಾ ಯಾವುದೋ ಒಂದು ಒಮ್ಮತಗಳು ಬರೋದಾಗ್ಬೋದು, ಎಲ್ಲದರಲ್ಲೂ ಕೂಡ ನೀವು ನೋಡಬೇಕಿರೋದು ಆ ಕಾರಣಗಳು, ಆ ಉದ್ದೇಶಗಳು, ಇವೆಲ್ಲನೂ ಕೂಡ ನೋಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಸೂರಜ್ ಅವ್ರಿಗೆ ನಾವೆಲ್ಲ ಈಗ ಎಷ್ಟೋ ಜನ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಟಾಸ್ಕ್ ಸೋತಿರೋದು ಇವರಿಂದನೇ ಹಾಗೆ ಅಂತ ಮಾತಾಡ್ಬೋದು, ಓಕೆನಾ? ಆದರೆ ಅದನ್ನು ಬಿಟ್ಟು ಅವ್ರು ತುಂಬ ಬೇರೆ ಒಳ್ಳೆ ಕೆಲಸಗಳು ಮಾಡಿರ್ಬೋದು, ಅದು ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಇಷ್ಟ ಆಗಿರ್ಬೋದು, ಹಾಗಾಗಿ ಅಲ್ಲಿ ಮನಸ್ಸನ್ನ ಗೆದ್ದಿರ್ತಾರೆ. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ನನಗೆ ಬೇಜಾರಾಗೋದೇನೆಂದರೆ ವಾರದ ಕಳಪೆ ಮತ್ತು ಉತ್ತಮತೆ ಬಂದಾಗ ಓವರಾಲ್ ಕನ್ಸಿಡರ್ ಮಾಡಬೇಕಾಗುತ್ತೆ. ಅವ್ರ ಪರ್ಫಾರ್ಮೆನ್ಸ್, ಅವರಿರುವಂಥ ಕ್ಯಾರೆಕ್ಟರ್ ಆಗ್ಬೋದು, ಈ ಒಂದು ವಾರದ ಅವರ ಇಂಪ್ರೂವ್ಮೆಂಟ್ ಯಾವ ಥರ ಇದೆ, ಪ್ರತಿಯೊಂದು ಕೂಡ ಕನ್ಸಿಡರ್ ಮಾಡಿ ಕೊಟ್ಟರೆ ತುಂಬ ಖುಷಿಯಾಗುತ್ತೆ. ಕಳಪೆಯರು ಕೂಡ ಅಷ್ಟೇ, ಯಾರು ತುಂಬ ಕಳಪೆ ಆಟ ಆಡಿದ್ದಾರೆ ಅಂಥವ್ರನ್ನ ಕೊಡಬೇಕಾಗುತ್ತೆ. ಒಂದು ವಾರದ ಕನ್ಸಿಡರ್ ಮಾಡಿ ಎಲ್ಲ ವಿಷಯನೂ ಕೂಡ ಕನ್ಸಿಡರ್ ಮಾಡಿ. ಆ ಥರ ಇಲ್ಲಿ ಕೊಡಲ್ಲ. ನಿಮಗೆ ತುಂಬ ಸಿಂಪಲಾಗಿ ಹೇಳಬೇಕು ಅಂದರೆ ಯಾವುದೋ ಒಂದು ಇಷ್ಟ ಆಯಿತು ಅಂದ್ಬಿಟ್ಟು ಕೊಡ್ತಾರೆ, ಇಲ್ಲ ಯಾವುದೋ ಒಂದು ಕಷ್ಟ ಆಯಿತು ಅಂದ್ಬಿಟ್ಟು ಕೊಡ್ತಾರೆ, ಇಷ್ಟೇ ಇಷ್ಟೇ ಮಾಡೋಂಥದ್ದು, ಇಲ್ಲೇ ಅಡಗ್ತಾ ಇದ್ದಾರೆ. ಸೊ ಹಾಗೆ ಇಲ್ಲಿ ಕಾರಣಗಳಂತ ಬಂದಾಗ ನಾನು ಅದ್ರ ಬಗ್ಗೆ ಮಾತಾಡೋಕ್ಕೂ ಇಷ್ಟಪಡಲ್ಲ, ಯಾಕಂದರೆ ನಾನು ನೋಡೋಂಥ ರೀತಿಯೇ ಬೇರೆ, ಇಲ್ಲಿ ಕೊಡೋಂಥ ರೀತಿಗಳೇ ಬೇರೆ. ಸೊ ಆ ಥರ ನೋಡಿದಾಗ ಅಯ್ಯೋ ಬಿಡು ಅವ್ರಿಗೆ ಅನ್ಸಿದ್ನ ಕೊಡ್ತಾ ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಅದಕ್ಕೇ ಒಂದಿಷ್ಟು ನೆಗೆಟಿವ್ ಬರೋದು ನೋಡಿದಾಗ ಅದಕ್ಕೆ ಬೇರೆ ನೆಗೆಟಿವ್ ಸೆಟ್ ಮಾಡಿ ಇವ್ರು ಇವ್ರು ಕಂಡ್ರೆ ಆಗಲ್ಲ, ಅವ್ರು ಕಂಡ್ರೆ ಆಗಲ್ಲ. ಏನು ವಿಷಯ ಏನು ಗೊತ್ತಾ ಗೈಸ್, ಒಬ್ಬರು ಒಂದು ವಿಷಯ ನೋಡಿದಾಗ ಒಬ್ರಿಗೆ ಒಂದು ಮಾಡುವಂಥ ವಿಷಯಗಳು ಇಷ್ಟ ಆಗುತ್ತೆ, ಇನ್ನೊಬ್ರಿಗೆ ಅದು ಇಷ್ಟ ಆಗ್ತಿರಲ್ಲ. ಹಾಗಾಗಿ ಅವ್ರಿಗೆ ಒಂದು ಒಪಿನಿಯನ್ನ ಶೇರ್ ಮಾಡ್ಕೋತಿರ್ತಾರೆ. ಇವತ್ತು ಸ್ಪಂದನ, ಕಾವ್ಯ ಮತ್ತು ಇವರು ಅವ್ರ ಹೆಸರೇನು ಧನುಷ್, ಮಾತಾಡ್ತಿರ್ಬೇಕಾದ್ರೆ ಸೂರಜ್ ಬಗ್ಗೆ ಕೂಡ ಬರುತ್ತೆ. ಇಲ್ಲಿ ಕತೆ ಬೇರೆ ಇರುತ್ತೆ, ಸ್ಪಂದನ ಅದನ್ನೇ ಎಕ್ಸ್ಪ್ಲೈನ್ ಮಾಡ್ತಿರ್ತಾರೆ, ಈ ಥರ ಎಲ್ಲ ಮಾಡಿದ್ದಾರೆ ಅಂದ್ಬಿಟ್ಟು. ಕಾವ್ಯಂಗೆ ಅದು ಗೊತ್ತಿರಲ್ಲ ಆ್ಯಂಡ್ ಅದನ್ನು ಕನ್ಸಿಡರ್ ಮಾಡಿ ಕೂಡ ಕೊಟ್ಟಿರೋದಿಲ್ಲ, ಅವ್ರು ಬೇರೆ ಪರ್ಸ್ಪೆಕ್ಟಿವ್ ನೋಡ್ತಾ ಇರ್ತಾರೆ. ಬಟ್ ಅಲ್ಲಿ ಅದು ಡಿಸ್ಕಷನ್ ಕೂಡ ಬೇರೆ ರೀತಿ ನೆಗೆಟಿವ್ ಆಗುತ್ತೆ. ಸೊ ಇವಾಗ ಏನಂದರೆ ಹೊಟ್ಟೆ ಕಿಚ್ಚು, ಉರಿ ಇದು ಕೊಟ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಹಾಗೆ ಅನ್ನೋದು ಕೂಡ ಬರುತ್ತೆ. ಸೊ ಯಾವ ಥರ ಒಂದು ನೆರೇಟಿವ್ ಸೆಟ್ ಮಾಡಿಬಿಡ್ತಾರೆ ಅಂದರೆ ಆ ಸತ್ಯಕ್ಕೆ ಹತ್ರನೇ ಇರೋದಿಲ್ಲ. ಆ್ಯಂಡ್ ಆ ವ್ಯಕ್ತಿ ಯಾಕೆ ಹೇಳಿದ್ರು, ಆ ಥರ ಏನಾಯಿತು ಅನ್ನೋದನ್ನು ಯಾರೂ ಕೂಡ ನೋಡಲ್ಲ. ಅದನ್ನು ನೋಡಬೇಕಾಗುತ್ತೆ. ಅದಾದಮೇಲೆ ನಾವು ಜಡ್ಜ್ ಮಾಡಿದ್ವಿ ಅಂದರೆ ಇಲ್ಲಿರುವಂಥ ಯಾವುದೇ ಸ್ಪರ್ಧಿಗಳನ್ನ ನಾವು ಹೇಟ್ ಮಾಡೋಕ್ಕಂತೂ ಹೋಗಲ್ಲ. ಹಬ್ಬಬ್ಬ ಅಂದರೆ ಏಯ್ ತಪ್ಪು ಅಂತ ಅನಿಸ್ಬೋದು ಅಥವಾ ಸರಿ ಅಂತ ಅನಿಸ್ಬೋದು ಅಷ್ಟೇ. ಸೊ ಅದನ್ನು ಸ್ವಲ್ಪ ನೀವು ಆ ಥರ ಪರ್ಸ್ಪೆಕ್ಟಿವಿಂದ ಇಟ್ಕೊಂಡು ನೋಡಿ ಅಥವಾ ಮೈಂಡ್ ಸೆಟ್ ಇಟ್ಕೊಂಡು ನೋಡಿ, ಖಂಡಿತವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ, ಓಕೆನಾ? ಇದಾದಮೇಲೆ ಕಳಪೆ. ಇವಾಗ ಆ್ಯಕ್ಚುಲಿ ಅಶ್ವಿನಿ ಗೌಡರು ಇವಾಗ ಲೈವ್ ಕೂಡ ನಾನು ಅದನ್ನು ಚೆಕ್ ಮಾಡ್ತಿದ್ದೆ. ಸ್ವಲ್ಪ ಜನಕ್ಕೆ ಜಾಸ್ತಿ ಜನ ಕೊಟ್ಟಿದ್ದು ಉಂಟು ಅಲ್ಲಿ ಇದರಲ್ಲೂ ಕೂಡ. ಬಟ್ ಏನಪ್ಪ ಅಂದರೆ ಕನ್ಫರ್ಮೇಷನ್ ಇರಲಿಲ್ಲ. ಬಟ್ ಇಲ್ಲಿ ಲೈವಲ್ಲಿ ಬಂದಾಗ ಮತ್ತು ಲಕ್ಸುರಿದು ಎಲ್ಲ ಬರುತ್ತೆ, ಆವಾಗಲೂ ಕೂಡ ಅಶ್ವಿನಿ ಗೌಡರು ಕಾಣಿಸ್ಕೊತಾ ಇಲ್ಲ. ಸೊ ಆ ರೀತಿ ನೋಡಿದ್ರೆ ಎರಡನೇ ಸಲ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಜೈಲ್ಗೆ ಹೋಗ್ತಿರುವಂಥ ಮೊದಲನೇ ಸ್ಪರ್ಧಿ ಅದು ಅಶ್ವಿನಿ ಗೌಡ. ಏನು ಹೇಳ್ತೀರಾ ಇದಕ್ಕೆ? ಆ್ಯಕ್ಚುಲಿ ಟಾರ್ಗೆಟ್ ಮಾಡಿ ಇನ್ನೊಬ್ರಿಗೆ ಕಳಪೆ ಕೊಡುವಂಥ ಕೆಲಸ ಎಲ್ಲ ಮಾಡಿದ್ರು, ನಾಮಿನೇಟ್ ಮಾಡುವಂಥ ಕೆಲಸಗಳಿಗೆಲ್ಲ ಇಂಡೈರೆಕ್ಟಾಗಿ ಮಾಡಿ ಮಾತಾಡಿದ್ದೆಲ್ಲ ನಮ್ಗೆ ಗೊತ್ತಿದೆ. ನೋಡಿ ಇವಾಗ ಅವ್ರು ಮಾಡಿದಂಥ ಒಂದು ವಿಷಯ ಬಿಗ್ ಬಾಸ್ ಮನೆಯ ಸ್ಪರ್ಧೆಗಳಿಗೆ ಎಷ್ಟೋ ವಿಷಯಗಳು ಇಷ್ಟ ಆಗಿಲ್ಲ, ಅದಕ್ಕೆ ಕೊಡ್ತಾಯಿದ್ದಾರೆ. ಆ್ಯಂಡ್ ಧ್ರುವಂತ್ ಮಾತ್ರ ನೆಕ್ಸ್ಟ್ ಲೆವೆಲ್ ಕೊಟ್ಟಿದ್ದಾರೆ, ಮಾತಾಡಿದ್ದಾರೆ ಅಂತ ಕೂಡ ಬರ್ತಾ ಇದೆ. ನೋಡೋಣ ಕಳಪೆ ಕೊಡಬೇಕಾದ್ರೆ ಏನಾಗುತ್ತೆ ಏನು ಕತೆ ಅಂತ. ಬಟ್ ನಾನು ನೋಡ್ದಂಗೆ ಲೈವಲ್ಲಿ ಕೂಡ ಅಶ್ವಿನಿ ಗೌಡರು ಕಾಣಿಸ್ಕೋತಿಲ್ಲ, ಮತ್ತು ಲಕ್ಸುರಿ ಬಜೆಟ್ ಕೂಡ ಕಾಣಿಸ್ತಿಲ್ಲ. ಸೊ ಈ ರೀತಿ ಎಲ್ಲ ನೋಡಿದಾಗ ಅವರೇ ಕಳಪೆ ಆಗಿರುವಂಥ ಸಾಧ್ಯತೆ ಹೆಚ್ಚಿದೆ. ಸೊ ಅಶ್ವಿನಿ ಗೌಡವರೇ ಕಳಪೆ ಆಗಿದ್ದಾರೆ ಅಂತ ಅನ್ಸುತ್ತೆ. ಇದು ಇವರ ಅಚೀವ್ಮೆಂಟು, ಎರಡು ಸಲ ಕಳಪೆಯಾಗಿ ಹೋಗ್ತಿರೋಂಥದ್ದು. ಅದು ಏನು ಯಾರ್ಯಾರು ಟಾರ್ಗೆಟ್ ಏನು ಮಾಡ್ಕೊಡ್ತಾ ಇಲ್ಲ, ತುಂಬ ಸಿಂಪಲ್ಲಾಗಿ ಅವ್ರು ಮಾಡಿರೋ ತಪ್ಪುಗಳನ್ನ ಇಟ್ಕೊಂಡೇ ಕೊಡ್ತಾ ಇದ್ದಾರೆ. ನೋಡುವ ಇವಾಗಲಾರು ಬದಲಾಗ್ತಾರಂತ. ಟೈಮ್ ಇದೆ, ಇನ್ನೂ ಟೈಮ್ ಇದೆ ಬದಲಾಗೋದಕ್ಕೆ. ಅವ್ರು ಈಗೋ ಬಿಟ್ಬಿಟ್ಟು ವಿಷಯಗಳನ್ನ ಅರ್ಥ ಮಾಡ್ಕೊಂಡು ಬದಲಾದ್ರೆ ಜನ ಇವತ್ತು ಅಕ್ಸೆಪ್ಟ್ ಮಾಡ್ತಾರೆ. ಯಾಕಂದರೆ ಒಳ್ಳೆತನಕ್ಕೆ ಯಾವತ್ತೂ ಕೂಡ ಜನದ ಹತ್ರ ಒಂದು ವ್ಯಾಲ್ಯೂ ಅನ್ನೋದಿರುತ್ತೆ, ರೆಸ್ಪೆಕ್ಟ್ ಅನ್ನೋದಿರುತ್ತೆ. ಬಟ್ ಅದನ್ನು ಮಾಡ್ತಾರೆ ಏನು ಕತೆ ಅಂತ ವೆಯ್ಟ್ ಮಾಡಿ ನೋಡಬೇಕಾಗುತ್ತೆ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ಇವಾಗ ನೀವು ಹೇಳಿ, ಈ ವಾರದ ಉತ್ತಮ ಕಳಪೆ ಯಾರಾಗಬೇಕಾಗಿತ್ತು ಏನು ಕತೆ ಅಂತ, ಆ್ಯಂಡ್ ಕ್ಯಾಪ್ಟನ್ ಆಗಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ತಿಳಿಸಿ ನೋಡುವ. ಆ್ಯಂಡ್ ಜೊತೆಗೆ ಇನ್ನೊಂದು ತುಂಬ ಒಂದೆರಡು ವಿಡಿಯೋ ಇದೆ, ಅದು ಕೂಡ ಮಾಡೋದಿದೆ, ಮಾಡಿ ಪೋಸ್ಟ್ ಮಾಡ್ತೀನಿ ಆದಷ್ಟು ಬೇಗ. ಸಿಗೋಣ ಗೈಸ್, ಮತ್ತು ವಿಡಿಯೋನ ಆದಷ್ಟು ಶೇರ್ ಮಾಡಿ. Thank you guys, love you guys, bye.